ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಕಣಗಾಲು ಗ್ರಾಮದ ಗ್ರಾಮ ದೇವತೆ ಶ್ರೀ ದಿಡ್ಡಿಯಮ್ಮ ದೇವಸ್ಥಾನ ಅರ್ಚಕ ನೇಮಕ ಪ್ರಕ್ರಿಯೆ ಸೇರಿದಂತೆ ಸಮಸ್ಯೆಯು ತಿಂಗಳುಗಳು ಕಳೆದರೂ ಬಗೆಹರಿಯದ ಹಿನ್ನೆಲೆ ಗ್ರಾಮಸ್ಥರು ದೇವಸ್ಥಾನ ಮುಂಭಾಗ ಒಟ್ಟಾಗಿ ಸೇರಿ ತಹಶೀಲ್ದಾರ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆ ಮಹದೇವ್ ಮಾತನಾಡಿ, ಗ್ರಾಮಸ್ಥರೆಲ್ಲ ಒಗ್ಗೂಡಿ ದೇಣಿಗೆ ಹಾಕಿಕೊಂಡು ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದೇವೆ. ಮುಜರಾಯಿ ಇಲಾಖೆಯಿಂದ ₹1 ಕೊಟ್ಟಿಲ್ಲ. ಮೊದಲು ತಹಶೀಲ್ದಾರ್ ಅವರನ್ನ ಅರ್ಚಕರನ್ನ ಅಧಿಕೃತವಾಗಿ ತೆರವುಗೊಳಿಸಿ ಬೇರೆಯವರನ್ನ ನೇಮಕ ಮಾಡಬೇಕು. ಅಲ್ಲದೆ ದೇವಿಯ ಉತ್ಸವ ಮೂರ್ತಿಯನ್ನ ಎಂದಿಗೂ ಗ್ರಾಮ ಬಿಟ್ಟು ಕೊಡೋದಿಲ್ಲ, ಅದನ್ನ ಗ್ರಾಮದಲ್ಲೇ ಇರಿಸಬೇಕು. ಸಮಸ್ಯೆ ಬಗೆಹರಿಸದಿದ್ರೆ ತಹಶೀಲ್ದಾರ್ ವಿರುದ್ಧವೇ ಉಗ್ರ ಹೋರಾಟ ಮಾಡಲಾಗುವುದು ಎಂದರು. ಇದೇ ವೇಳೆ ತಹಶೀಲ್ದಾರ್ ಸೇರಿದಂತೆ ಸಚಿವರು ಇತ್ತ ಗಮನ ಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮಸ್ಥರು ಘೋಷಣೆಗಳನ್ನು ಕೂಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಣಗಾಲು ಗ್ರಾಮದ ಮುಖಂಡರಾದ ತಮ್ಮೇಗೌಡ, ಸ್ವಾಮಯ್ಯ, ಕುಮಾರ ಶೆಟ್ಟಿ, ಡಿಕೆ ನಟೇಶ್, ಹರೀಶ್, ಕೆ ಮಹದೇವ್, ಸ್ವಾಮಿಗೌಡ, ಕರೇಗೌಡ, ಶಿವ, ವಾಸು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಸತತವಾಗಿ 4 ತಿಂಗಳಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಗಮನಕ್ಕೆ ಕೊಟ್ಟಿದ್ದೀವಿ, DC ಅವ್ರಿಗೆ ಕೊಟ್ಟಿದ್ದೀವಿ, ಮತ್ತು RI ಅವ್ರ ಲೆವೆಲ್ ಕೊಟ್ಟಿದ್ದೀವಿ, AC ಅವ್ರಿಗೆ ಕೊಟ್ಟಿದ್ದೀವಿ. ಅವರೆಲ್ಲರೂ ನಿರಂತರವಾಗಿ ನಾವು ತುಂಬ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರವಾಗಿ, ಈ ತಾಯಿಗೋಸ್ಕರ ನಾವು. ಆದರೆ ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ತಹಸೀಲ್ದಾರರು ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ರೆಸ್ಪಾನ್ಸ್ ಅನ್ನ ಮಾಡ್ತಾ ಇಲ್ಲ ಗ್ರಾಮಕ್ಕೋಸ್ಕರ. ಗ್ರಾಮ ಇಲ್ಲಿವರೆಗೆ 3 ತಿಂಗಳಿಂದ ಸತತವಾಗಿ ಸುತ್ತಾ ಇದೀವಿ ಅವ್ರ ಆಫೀಸ್ಗೆ. ಒಬ್ರು ಹೋಗಿಲ್ಲ, ಇಬ್ರು ಹೋಗಿಲ್ಲ, ಇಡೀ ಗ್ರಾಮನೇ ಹೋಗಿದೀವಿ. ಇಡೀ ಗ್ರಾಮನೇ ಹೋದ್ರು ಅವರು ಯಾರ್ಯಾವ್ದು ಮಾತನ್ನ ಕೇಳ್ಕೊಂಡು ಕೋಮು ಗಲಭೆಗೆ ಅವಕಾಶನ ಮಾಡ್ಕೊಡ್ತಾ ಇದ್ದಾರೆ. ದಯಮಾಡಿ ದಂಡಾಧಿಕಾರಿಗಳೇ, ನಿಮ್ಗೆ ಕೈ ಮುಗಿದು ಕೇಳ್ಕೊತಾ ಇದೀವಿ, ನಮ್ಮ ಗ್ರಾಮ ದೇವತೆನ ಕಣಗಾಲಲ್ಲಿ ಉಳಿಯುವಂತ ವ್ಯವಸ್ಥೆಯನ್ನು ಮಾಡ್ಕೊಡಿ. ಇವತ್ತು ನಿಮಗೆ ಕೈ ಮುಗಿದು ನಮ್ಮ ಗ್ರಾಮದ ಪರವಾಗಿ ಕೇಳ್ಕೊತಾ ಇದ್ದೀನಿ, ದಯಮಾಡಿ ನಮ್ಮ ದೇವತೆನ ನಮ್ಮಲ್ಲೇ ಉಳಿಯುವಂತ ಒಂದು ಅವಕಾಶನ ಮಾಡ್ಕೊಡಿ. ನಿಮ್ಮನ್ನ ಇರಾಗಂಟ ನಿಮ್ಮ ಹೆಸರನ್ನ.